ನಮಸ್ಕಾರ ವೀಕ್ಷಕರ ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ ವಾರ್ತೆಗಳ ವಿವರ ಗೃಹಲಕ್ಷ್ಮಿಯ ಹಣ ಇಲ್ಲಿ ಸಾರ್ಥಕತೆ ಕಂಡಿದೆ ನಾನಾ ವಿವಾದ ಆರೋಪ ವಿರೋಧಿಗಳ ನಡುವೆಯೂ ಕೋಠಾಂತರ ಬಡ ಕುಟುಂಬಗಳ ನೆಮ್ಮದಿಯ ಜೀವನಕ್ಕೆ ದಾರಿದೀಪವಾದ ಗೃಹಲಕ್ಷ್ಮಿ ಇವತ್ತು ಮತ್ತೊಂದು ಸಾರ್ಥಕತೆ ಕಂಡಿದ್ದು ಪ್ರಶಂಸೆಗೆ ಪಾತ್ರವಾಗಿದೆ ಸರ್ಕಾರ ಪ್ರತಿ ತಿಂಗಳು ನೀಡುವ ಹಣವನ್ನು ಉಳಿತಾಯ ಮಾಡಿದ ತಾಯಿ ಮಗಳು ತನ್ನ ಮಗಳಿಗೆ ಕಂಪ್ಯೂಟರ್ ಕೊಡಿಸಿ ಮಗಳ ಉತ್ತಮ ಭವಿಷ್ಯಕ್ಕೆ ಆಶೀರ್ವಚನ ನೀಡಿದರೆ ತನ್ನ ತಾಯಿಯು ತನ್ನ ಭವಿಷ್ಯಕ್ಕಾಗಿ ಮಾಡುತ್ತಿರುವ ತ್ಯಾಗ ಕಂಡು ಮಗಳು ಮನಸಾರೆ ಕೃತಜ್ಞತೆ ಪೂರ್ವಕವಾಗಿ ನಮನ ಸಲ್ಲಿಸಿದ್ದಾಳೆ ಇದೊಂದು ಅದ್ಭುತ ಸನ್ನಿವೇಶ ಸಂಬಂಧಗಳನ್ನ ಕಟ್ಟಿಕೊಡುವ ಸಂದರ್ಭ ಸರ್ಕಾರ ಯಾವುದೇ ಇರಲಿ ಜನರ ಕಲ್ಯಾಣಕ್ಕಾಗಿ ಸದಾ ಪ್ರಯತ್ನಿಸುತ್ತಿರಬೇಕು ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಂದ ಜನ ಕಲ್ಯಾಣ ಕೆಲಸಗಳಲ್ಲಿ ಗೃಹಲಕ್ಷ್ಮಿ ಎಷ್ಟೋ ಬಡ ಕುಟುಂಬಗಳ ಕಣ್ಣೀರು ಒರೆಸಿದೆ ಎಂದರೆ ಯಾರಿಗೂ ಅರ್ಥವಾಗದು ಇಲ್ಲೊಂದು ನಿದರ್ಶನ ನೋಡಿ ತಿಪಟೂರು ನಗರದ ಗಾಂಧಿನಗರದ ಕೆರೆಗೋಡಿ ರಸ್ತೆಯಲ್ಲಿರುವ ದ್ವಿಚಕ್ರ ವಾಹನ ಮೆಕ್ಯಾನಿಕ್ ಸಾದಿಕ್ ಅವರ ಮಗಳು ಸೈಯದ್ ಪ್ರತಿಭಾನ್ವಿತ ವಿದ್ಯಾರ್ಥಿ ಬಡತನವಿದ್ದರೂ ಅಕ್ಷರದ ಹುಚ್ಚಿನಲ್ಲಿ ಜ್ಞಾನದ ಸೆಳೆತದಲ್ಲಿ ತನ್ನ ಉಜ್ವಲ ಭವಿಷ್ಯ ಕಟ್ಟಿಕೊಳ್ಳಲು ಇನ್ನಿಲ್ಲದ ಸಾಹಸ ಮಾಡುತ್ತಿದ್ದಾಳೆ ಅಲ್ಪಸಂಖ್ಯಾತ ಸಮುದಾಯವಾಗಿದ್ದರೂ ಕನ್ನಡದ ಜ್ಞಾನ ಕಲಿಕೆ ಉಚ್ಚಾರಣೆ ಇತರರನ್ನು ನಾಚಿಸುವಂತಿದೆ ಈಕೆಯ ಪ್ರತಿಭೆ ಈಗಾಗಲೇ ರಾಜ್ಯ ಮಟ್ಟದಲ್ಲೂ ಹೆಸರಾಗಿದ್ದರೂ ಮನೆಯಲ್ಲಿನ ಆರ್ಥಿಕ ಸಮಸ್ಯೆ ತನ್ನ ಕಲಿಕೆಯ ವೇಗಕ್ಕೆ ಬೆಂಬಲಿಸಲು ಸಾಧ್ಯವಾಗದಿದ್ದಾಗ ಲಭ್ಯ ಇರುವ ಪಠ್ಯದ ಸವಲತ್ತು ಬಳಸಿಕೊಂಡು ಜ್ಞಾನಾಭಿವೃದ್ಧಿಗೆ ಸತತ ಪ್ರಯತ್ನ ಮಾಡುತ್ತಿದ್ದಾಳೆ ಇಂತಹ ಪರಿಸ್ಥಿತಿ ಅರಿತ ತಂದೆ ತಾಯಿ ಮಗಳ ಭವಿಷ್ಯ ಕಟ್ಟಿಕೊಡಲು ನಾನಾ ಪ್ರಯತ್ನ ಮಾಡುತ್ತಿದ್ದಾರೆ ಆದರೂ ಸಮಸ್ಯೆ ಹಸಿರಾಗಿ ಉಳಿದಿತ್ತು ಮಗಳಿಗೆ ಉತ್ತಮ ಶಿಕ್ಷಣ ಕೊಡಿಸಲು ನಾನಾ ಕನಸು ಕಾಣುವ ಹೊತ್ತಲ್ಲಿ ತಾಯಿ ಮನೆಯ ವೆಚ್ಚ ಕಡಿಮೆ ಮಾಡುವ ಜೊತೆಗೆ ತನಗೆ ಪ್ರತಿ ತಿಂಗಳು ಬರುತ್ತಿದ್ದ ಗೃಹಲಕ್ಷ್ಮಿ ಹಣವನ್ನ ಕೂಡಿಟ್ಟು ಮಗಳಿಗೆ ಒಂದು ಕಂಪ್ಯೂಟರ್ ಖರೀದಿಸಿ ಕೊಟ್ಟಿದ್ದಾರೆ ಈಗ ಮನೆಯಲ್ಲಿ ಆನಂದದ ವಾತಾವರಣ ತುಂಬಿದೆ ನೋಡಿ ಗೃಹಲಕ್ಷ್ಮಿ ಯೋಜನೆ ಹಣ ಎಲ್ಲೆಲ್ಲಿ ಸಾರ್ಥಕತ ಕಂಡಿದೆ ಎಂದು ನಿಜಕ್ಕೂ ಇಂತಹ ನಾನಾ ಉದಾಹರಣೆಗಳು ಈಗ ನಮ್ಮ ಮುಂದೆ ಇದೆ ಆ ಕುಟುಂಬಕ್ಕೆ ಒಂದು ಅಭಿನಂದನೆ ಹೇಳೋಣ ತಾಯಿಗೆ ಮಗಳೇ ಜೀವ ಆ ಮಗಳಿಗೆ ತಾಯೇ ದೈವ ಇಲ್ಲಿ ತ್ಯಾಗ ಪ್ರೀತಿಯ ಕರುಳಿನ ಬಂಧ ನೋಡು ಜಗದ ಬಾರಿ ಸಾಗರವು ಜಿಗಿದು ಈಜಿ ನೀರಿಸುವ ಪ್ರಬಲ ಧೈರ್ಯ ನೀಡಿರುವ ದೇವನೇ ನನ್ನ ತಾಯಿ ತನಗೆ ಬಂದ ಗ್ರಹಲಕ್ಷ್ಮಿ ಹಣದಲ್ಲಿ ನನ್ನ ಶಿಕ್ಷಣಕ್ಕೆ ನೆರವಾಗುವ ಉದ್ದೇಶದಿಂದ ಕಂಪ್ಯೂಟರ್ ಕೊಡಿಸಿದ್ದಾರೆ ನನ್ನ ತಾಯಿಗೆ ಶತಕೋಟಿ ನಮನಗಳು ಕಂಪ್ಯೂಟರ್ ಅಂದರೆ ಗಣಕಯಂತ್ರ ಸಾಮಾನ್ಯವಾಗಿ ಮತ್ತು ಸರಳವಾಗಿ ಉಪಯೋಗಿಸುವಂಥ ಹಾಗೂ ನಿರಂತರವಾದ ವ್ಯಾಪಕ ಮತ್ತು ಶೈಕ್ಷಣಿಕವಾದ ಮತ್ತು ಸಂಶೋಧನೆಗಾಗಿ ಉಪಯೋಗಿಸುವ ಯಂತ್ರ ಗಣಕಯಂತ್ರ ಮತ್ತೊಮ್ಮೆ ನನ್ನ ತಾಯಿಗೆ ಹೃತ್ಪೂರ್ವಕ ಧನ್ಯವಾದಗಳು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ ಹಾಗಿದ್ರೆ ತರಬೇಕೆ ಹಿಂದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ